ಆಧ್ಯಾತ್ಮಿಕ ಜಾಗೃತಿ. ನಮ್ಮಲ್ಲಿರುವಂಥ ಕಲಿ ಅಂಶನ ದೂರ ಮಾಡು ಸಾಕು, ಕಲ್ಕಿ ನಮ್ ಜೊತೆಗೆ ಇರ್ತಾನೆ ಅಂತ ತಿಳಿಸು. 108 ಜನ 108 ಹೇಳ್ಬೋದು. ನಿಮ್ಮನ್ನ ನೀವು ತಿಳ್ಕೊಳ್ಳಿ, ಯಾವ್ದು ಸತ್ಯ, ಯಾವ್ದು ಅಧರ್ಮ, ಯಾವ್ದು ನ್ಯಾಯ, ಯಾವ್ದು ಅನ್ಯಾಯ ಅಂತ ತಿಳ್ಕೊಳ್ತಾ ಹೋದ್ರೆ ಸಾಕು. ನಮ್ಮಲ್ಲೇ ಕಲ್ಕಿ ಅನ್ನೋದು ಸೇರ್ಕೊಳ್ತಾ ಹೋಗುತ್ತೆ, ಕಲ್ಕಿ ಅಂಶ ಅನ್ನೋದು ನಮ್ಮಲ್ಲಿ ಸೇರ್ಕೊಳ್ತಾ ಹೋಗುತ್ತೆ. ನಮಸ್ಕಾರ ವೀಕ್ಷಕರೇ, ಕಲ್ಕಿ ಅವತಾರದ ಬಗ್ಗೆ ನಾವೆಲ್ಲ ಕೇಳಿರ್ತೀವಿ. ಕಲ್ಕಿ ಅವತಾರ ಮುಂದೆ ಬರುತ್ತೆ, ನಮ್ಮನ್ನೆಲ್ಲ ಈ ಅಧರ್ಮದ ಹಾದಿಯಿಂದ ಸತ್ಯದ ಹಾದಿಗೆ ಕರ್ಕೊಂಡು ಹೋಗುತ್ತೆ. ಯಾವ ರೂಪದಲ್ಲಿ ಬರುತ್ತೆ, ಹೇಗೆ ಬರುತ್ತೆ ಅಂತ ಎಷ್ಟೋ ಜನ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಬಂದ್ಬಿಡ್ಲಪ್ಪ, ನಮಗಂತೂ ಈ ಜಂಜಾಟ ಅದು ಇದು ಸಾಕಾಗಿದೆ ಅನ್ನೋರೇ ತುಂಬಾ ಜಾಸ್ತಿ. ಈ ಕಲ್ಕಿ ಅವತಾರದ ಬಗ್ಗೆ ಈಗಿಂದ ಅಲ್ಲ, ಸುಮಾರು 1000 ವರ್ಷಗಳ ಹಿಂದೆಯಿಂದನೂ ಮಾತು ನಡೀತಾನೆ ಇದೆ. ಕಲ್ಕಿ ಅವತಾರ ಇವಾಗ ಬರುತ್ತೆ. ಒಂದು ಲೆಕ್ಕಾಚಾರದ ಪ್ರಕಾರ ಅವ್ರು ಹೇಳಿದ್ದು ಕಲಿಯುಗಾಂತ್ಯದಲ್ಲಿ 4,32,000 ವರ್ಷ ಮುಗಿದ ಮೇಲೆ, ಅಂದ್ರೆ ಕೃಷ್ಣಾವತಾರದ ನಂತರ ಬುದ್ಧಾವತಾರ ಆಗಿ ಇನ್ನ ಕೊನೆ 10ನೇ ಅವತಾರ ಅನ್ನೋದು ಕಲ್ಕಿ ಅವತಾರ ಬರುತ್ತೆ ಅನ್ನೋದು ನಮ್ಮ ಪುರಾಣಗಳಲ್ಲಿ ಹೇಳಿದ್ದು. ಯಾವ್ಯಾವ ಪುರಾಣಗಳಲ್ಲಿ ಹೇಳಿತ್ತು ಅಂದ್ರೆ ಅದು ಕೂಡ ಡೇಟಾ ಹುಡುಕ್ತಾ ಹೋದ್ರೆ ಕಲ್ಕಿ ಪುರಾಣನೇ ಇದೆ. ಇನ್ನ ಭಾಗವತ ಎಲ್ಲರಿಗೂ ಗೊತ್ತಿರೋದು, ಸಪ್ತಾಹ ಓದಿರ್ತೀರ ಎಷ್ಟೋ ಜನ. ಆ ಭಾಗವತ ಪುರಾಣದಲ್ಲೂ 10ನೇ ಅವತಾರ ಅಧರ್ಮನ ನಾಶ ಮಾಡೋದಕ್ಕೆ ಬರುತ್ತೆ ಕಲ್ಕಿ ಅವತಾರ ಅಂತಾನೆ ತಿಳಿಸಿರೋದು. ಇನ್ನ ವಿಷ್ಣು ಪುರಾಣ, ಅಗ್ನಿ ಪುರಾಣ, ಗರುಡ ಪುರಾಣ, ಬ್ರಹ್ಮಾಂಡ ಪುರಾಣ ಇಂಥದ್ರಲ್ಲೆಲ್ಲ ತಿಳಿಸಿರೋದು ಕಲ್ಕಿ ಅವತಾರ ಏನಿದೆ ಅಧರ್ಮನ ನಾಶ ಮಾಡೋದಕ್ಕೆ ಬರುವಂತ ಅವತಾರ. ಇದು ನಮ್ಮನ್ನ ಕತ್ತಲಿಂದ ಬೆಳಕಿನ ಕಡೆ ಕರ್ಕೊಂಡು ಹೋಗುತ್ತೆ. ನಾವು ಅಧರ್ಮದ ಹಾದಿನಲ್ಲಿ ಬದುಕ್ತಾ ಇರ್ತೀವಿ, ಆ ಅಧರ್ಮದ ಹಾದಿಯಿಂದ ನಮ್ಮನ್ನ ಬೆಳಕಿನ ಕಡೆ ಕರ್ಕೊಂಡು ಹೋಗೋದೇ ಈ ಕಲ್ಕಿ ಅವತಾರ. ಇದು ಪುರಾಣಗಳಲ್ಲಿ ತಿಳಿಸಿದಂಥದ್ದು. ಇದೇ ರೀತಿ ಎಷ್ಟೋ ಪುರಾಣಗಳಿದಾವೆ. ಇಂಗ್ಲಿಷ್ ಪುರಾಣ ಆಗ್ಬೋದು, ಫ್ರೆಂಚಲ್ಲಿ ಕೆಲವೊಂದು ಬುಕ್ಗಳಿದಾವೆ. ಇನ್ನ ನಾಸ್ಟ್ರಡಾಮಸ್ ಅವ್ರು ಬರೆದಿದ್ದರಲ್ಲೂ ಕೆಲವಷ್ಟು ವಿಷಯಗಳು ಹೆಚ್ಚು ಕಡಿಮೆ ಇದನ್ನ ಮ್ಯಾಚ್ ಆಗುತ್ತೆ. ಅಂದ್ರೆ ಬಿಳಿ ಕುದುರೆ ಮೇಲೆ ಒಬ್ಬ ವ್ಯಕ್ತಿ ಬರ್ತಾನೆ, ಅವನು ಮುಂದಿನ ಪೀಳಿಗೆನ ಒಂದು ಒಳ್ಳೆ ದಾರಿಗೆ ತೋರಿಸ್ತಾನೆ ಅಂತಾನೆ ಬರ್ದಿದ್ದು. ಅದು ಈಗ ಆಗುತ್ತಾ ಗೊತ್ತಿಲ್ಲ. ಯಾಕೆ ಅಂದ್ರೆ ಇಲ್ಲಿ ತನಕ ಯಾರೂ ಕೂಡ ಕಲ್ಕಿ ಭಗವಾನ್ನ ನೋಡಿಲ್ಲ. ಅವ್ರು ಹೇಳೋ ಪ್ರಕಾರ ಕಲ್ಕಿ ಭಗವಾನ್ ಕೂಡ ಮನುಷ್ಯರ ರೀತಿ ಭೂಮಿ ಮೇಲೆ ಹುಟ್ಟಿ ಬೆಳಿಬೇಕು, ಅವರ ಫ್ಯಾಮಿಲಿಗಳ ಜೊತೆ ಅವರ ಕಷ್ಟಗಳನ್ನ ನೋಡಿ ಕೊನೆಗೆ ಕಲ್ಕಿ ಅಧರ್ಮದ ವಿರುದ್ಧ ನಿಂತ್ಕೊಳ್ತಾನೆ ಅಂತ ಕೆಲವಷ್ಟು ಜನ ಹೇಳ್ತಾರೆ. ಹೀಗೆ ಅಂತ ನಿರ್ದಿಷ್ಟವಾಗಿ ಯಾರೂ ಕೂಡ ಹೇಳಿಲ್ಲ. ಯಾಕೆ ಅಂದ್ರೆ ನಮ್ಗೆ ಪುರಾಣಗಳು ಹುಡ್ಕೊಂಡು ಹೋದ್ರೆ ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ಪುರಾಣಗಳು ಸಿಗುತ್ತೆ. ಅದಕ್ಕಿಂತ ಒಂಚೂರು ಹಿಂದೆ ಹೋಗೋದಾದ್ರೆ ಒಂದ್ 2000 ವರ್ಷಗಳ ಪುರಾಣಗಳು ಸಿಗ್ಬೋದು, ತಾಳೆಗರಿಗಳು ಸಿಗ್ಬೋದು. ಅದ್ರಲ್ಲಿ ಬರೆದಿರುವಂತ ಉಲ್ಲೇಖಗಳನ್ನ ಟ್ರಾನ್ಸ್ಲೇಷನ್ ಮಾಡಿ ನಮ್ಗೆ ತಿಳಿಸಿರೋದ್ರಿಂದ ಹೌದು ಇದೇ ಇದೆ ಅಂತ ಅನ್ಕೊಂಡಿದೀವಿ. ಈಗ ಆಲ್ರೆಡಿ ಈ ಪುರಾಣಗಳಲ್ಲಿ ಇನ್ನ ಉಲ್ಲೇಖಗಳು, ಹಿಸ್ಟ್ರಿ ಹೇಳೋ ಪ್ರಕಾರ 9 ಅವತಾರಗಳಾಗೋಗಿದೆ. ಈ 10ನೇ ಅವತಾರಕ್ಕೋಸ್ಕರ ನಾವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ.
ಅಂದ್ರೆ ಕಲ್ಕಿ ಅವತಾರ ಈ ಅಧರ್ಮನ ನಾಶ ಮಾಡೋದಕ್ಕೆ. ಬಟ್ ಕೆಲವರು ಹೇಳೋ ಪ್ರಕಾರ ಏನು, 4,32,000 ವರ್ಷ, ಇನ್ನ ಜಸ್ಟ್ ಕಲಿಯುಗ ಆಗಿರೋದು 5,000 ವರ್ಷ ಆಗಿರೋದ್ರಿಂದ ಇನ್ನ ಸುಮಾರು 4,28,000 ವರ್ಷ ಬೇಕು ಯಾರು ಬರೋದಕ್ಕೆ, ಕಲ್ಕಿ ಭಗವಾನ್ ಬರೋದಕ್ಕೆ ಅಂತ ಕೂಡ ಹೇಳ್ತಾರೆ. ಯಾವ ಸತ್ಯ ಯಾವ ಸುಳ್ಳು ಅನ್ನೋದೇ ಇಲ್ಲಿ ಕ್ವಶನ್ ಆಗಿರುವಂಥದ್ದು. ಇನ್ನ ಎಷ್ಟೋ ಜನ ಹೇಳೋ ಪ್ರಕಾರ ಇಲ್ಲ, ಕೆಲವಷ್ಟು ಮನುಷ್ಯರು ಮಾಡ್ತಾ ಇರೋ ಪಾಪಕರ್ಮಗಳಿಂದ ಆ ಕಲಿಯುಗ ಅನ್ನೋ ಆಯಸ್ಸು ಕಡಿಮೆ ಆಗಿ 5,125 ವರ್ಷಗಳಿಗೆ ಮುಗಿದೋಗಿದೆ. ಇನ್ನು ಸಂಧಿಕಾಲದಲ್ಲಿ ಇದ್ದೀವಿ ನಾವು. ಅಂದ್ರೆ ಈಗೇನ್ ನಡೀತಾ ಇದೆ ಈ ಪೀರಿಯಡ್ ಸಂಧಿಕಾಲ ಅಂತ ಕೂಡ ಕರೀತಾರೆ. ಅದರಿಂದನೇ ಸ್ವಲ್ಪ ಜನಕ್ಕೆ ಡೌಟ್ ಇರುವಂಥದ್ದು. ಇನ್ನು ಕಲ್ಕಿ ಅವತಾರ ಬರುತ್ತೆ 2024ರಿಂದ 2033. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸುಮಾರು 450-500 ವರ್ಷಗಳ ಮುಂಚೆ ಬರೆದಿದ್ದ ತಾಳೆಗರಲ್ಲಿ ಇರುವಂಥ ವಿಷಯಗಳು ಈ ರೀತಿ ಕಲ್ಕಿ ಅವತಾರದಲ್ಲಿ ವೀರ ವಸಂತರಾಯನ ಅವತಾರದಲ್ಲಿ ನಾನೇ ಬರ್ತೀನಿ ಮತ್ತೆ ಅಂತ ಅವರು ಕೂಡ ಬರ್ಕೊಂಡಿದ್ದಾರೆ ಅನ್ನೋದು ಇತ್ತು. ಹೌದು, ಅದಕ್ಕೋಸ್ಕರನೇ ಜನ ಕಾಯ್ತಾ ಇದ್ದೀವಿ ಕಲ್ಕಿ ಅವತಾರ. ಆದ್ರೆ ಇನ್ನೊಬ್ರು ಹೇಳೋ ಪ್ರಕಾರ ಕಲ್ಕಿ ಅವತಾರ ಅನ್ನೋದು ಒಂದು ಶಕ್ತಿ, ಅಧರ್ಮದ ವಿರುದ್ಧ ನಮ್ಮನ್ನ ಎತ್ತು ಕಟ್ಟುತ್ತೆ, ಹೋರಾಟ ಮಾಡುವಂತ ಉತ್ತೇಜನ ನಮ್ಮಲ್ಲೇ ತುಂಬುತ್ತೆ. ಅದೇ ಕಲ್ಕಿ ಅವತಾರ ಕಲಿಯ ಅಂತ್ಯ ಮಾಡುವಂಥದ್ದು. ಯಾಕೆ ಅಂದ್ರೆ ಒಂದೊಂದು ವಿಷಯನ ಅಂತ್ಯ ಮಾಡಬೇಕು ಅಂದಾಗ್ಲೂ ಒಂದೊಂದು ಅವತಾರ ಎತ್ತಿ ಬಂದ ಭಗವಂತ ಅಂತ ಇದೆ. ಅಂದ್ರೆ ಅಧರ್ಮ ಯಾವಾಗ ಜಾಸ್ತಿ ಆಗುತ್ತೆ, ಯಾವಾಗ ಕೆಟ್ಟದ್ದು ಜಾಸ್ತಿ ಆಗುತ್ತೆ, ಅದನ್ನ ನಾಶ ಮಾಡೋದಕ್ಕೋಸ್ಕರ ಒಂದೊಂದು ಅವತಾರ ಎತ್ತಿ ಬಂದ ಭಗವಂತ. ನಾನು ವಿಷ್ಣು ಅವತಾರದ 10 ತತ್ವಗಳನ್ನ ನಿಮ್ಗೆ ಹೆಚ್ಚು ಕಡಿಮೆ ತಿಳಿಸಿದ್ದೀನಿ. ಇದರಲ್ಲಿ ಇವತ್ತು ಕಲ್ಕಿ ಅವತಾರದ ತತ್ವಗಳನ್ನು ಇನ್ನೊಂದ್ಸಲ ತಿಳ್ಕೊಳ್ತಾ ಹೋಗೋಣ. ಆದ್ರೆ ಬೇಸಿಕಲಿ ಅರ್ಥ ಮಾಡ್ಕೋಬೇಕಂದ್ರೆ ಒಂದೊಂದು ಅವತಾರದ ಹಿಂದೇನು ಒಂದು ಧರ್ಮ ಕಾರ್ಯದ ಅರ್ಥ ಆಯ್ತು. ಎಕ್ಸಾಂಪಲ್, ಹಿಂದೆಯಿಂದ ಹಾಗೇ ಹುಡ್ಕೊಂಡು ಬರೋದಾದ್ರೆ ಸತ್ಯಯುಗದಲ್ಲಾಗಿರ್ಬೋದು, ತ್ರೇತಾಯುಗದಲ್ಲಾಗಿರ್ಬೋದು, ದ್ವಾಪರ ಯುಗದಲ್ಲಾಗಿರ್ಬೋದು, ಕಲಿಯುಗದಲ್ಲಾಗಿರ್ಬೋದು. ಒಂದ್ ರಾಮನ ಅವತಾರ ಆಗಿದ್ದು ರಾವಣನ ವಧೆ ಮಾಡೋದಕ್ಕೆ, ಕೃಷ್ಣನ ಅವತಾರ ಆಗಿದ್ದು ಕಂಸನ ವಧೆ ಮಾಡೋದಕ್ಕೆ, ಪ್ಲಸ್ ಧರ್ಮ ಸಂಸ್ಥಾಪನೆಗೋಸ್ಕರ. ಅದೇ ರೀತಿ ನರಸಿಂಹ ಅವತಾರ ಆಗಿದ್ದು ಭಕ್ತ ಪ್ರಹ್ಲಾದನ್ನ ಕಾಪಾಡೋದಕ್ಕೆ, ಭಕ್ತಿ ವ್ಯಾಲ್ಯೂ ಎಷ್ಟು ಅಂತ ತೋರ್ಸೋದಕ್ಕೆ, ಪ್ಲಸ್ ಅಲ್ಲಿ ಹಿರಣ್ಯಕಶ್ಯಪನ ಕೊಲ್ಲೋದಕ್ಕೆ. ಅಂದ್ರೆ ಕೆಲವನ್ನ ಅಂತ್ಯ ಮಾಡೋದಕ್ಕೆ, ಕೆಲವನ್ನ ಉತ್ತೇಜಿಸೋದಕ್ಕೆ, ಇಲ್ಲ ಇಂಥದ್ರಿಂದ ಇದು ಸಿಗುತ್ತೆ ಅಂತ ತಿಳಿಸ್ಕೊಡೋದಕ್ಕೆ ಅವತಾರಗಳಾಗಿದ್ದು. ಅಂಥದ್ದೇ ಒಂದು ಕಲ್ಕಿ ಅವತಾರ. ಆದ್ರೆ ಇಲ್ಲಿ ಕಲಿನ ಯಾರು ಕೂಡ ನೋಡಿಲ್ಲ, ಅದಿರೋ ಅಂಥದ್ದು ನಮ್ಮಲ್ಲೇ. ಕಲಿಯ ರೂಪ ಏನು ಅಂತ ದ್ವಾಪರ ಯುಗದ ಅಂತ್ಯದಲ್ಲಿ ಮೆನ್ಷನ್ ಮಾಡ್ತಾರೆ. ಎಣ್ಣೆ, ಹೆಣ್ಣು, ಮಣ್ಣು ಇಂಥದ್ದು, ಅಂದ್ರೆ ಆಸೆ, ಮೋಹ, ಕಾಮ ಇಂಥದ್ರಲ್ಲಿ ಕಲಿ ಹೋಗಿ ಸೇರ್ಕೊಳ್ತಾನೆ ಅಂತಾನೆ ತಿಳಿಸೋದು. ಅದು ಎಲ್ಲರಲ್ಲೂ ಇದ್ದೇ ಇದೆ ಭೂಮಿ ಮೇಲಿರೋದು. ಅದನ್ನ ಯಾವತ್ತು ಅಂತ್ಯ ಮಾಡ್ತಾನೋ ಅದೇ ಕಲ್ಕಿ ಅವತಾರ ಅಂತ ಕೂಡ ಕರೀತಾರೆ. ಯಾಕೆ ಅಂದ್ರೆ ಕಲಿನ ಎಂಡ್ ಮಾಡ್ಬೇಕು ಅಂದ್ರೆ ನಮ್ಮಲ್ಲಿರುವಂತ ಈ ಕೆಟ್ಟ ಗುಣಗಳು ಹೋಗ್ಬೇಕು, ಪ್ಲಸ್ ಅದಕ್ಕೋಸ್ಕರ ಅಂದ್ರೆ ಕಲಿಯ ಪ್ರಭಾವದಿಂದ ಅಧರ್ಮದ ಹಾದಿನಲ್ಲಿ ಹೋಗ್ತಾ ಇರ್ತೀವಲ್ಲ, ಅದು ಎಂಡ್ ಆಗ್ಬೇಕು ಅನ್ನೋದು ಈ ಕಲಿಯುಗದ ಅಂತ್ಯ, ಕಲ್ಕಿ ಧರ್ಮದ ಇಲ್ಲ ಕಲ್ಕಿ ತತ್ವದ ಮೂಲ. ಆ ಪ್ರಕಾರ ಹೋಗ್ಬೇಕು ಅಂದ್ರೆ ನಮ್ಮಲ್ಲಿರುವಂತಹ ಕೆಟ್ಟದ್ದು ಹೋಗ್ಬೇಕು, ನಾವು ಸತ್ಯವಾದ ದಾರಿನಲ್ಲಿ ಧರ್ಮವಾದ ಹಾದಿನಲ್ಲಿ ಹೋಗ್ಬೇಕು. ಆ ರೀತಿ ಹೋಗೋದಕ್ಕಾಗೋದೇ ಇಲ್ಲ. ಯಾಕೆಂದ್ರೆ ಇರುವಂತ ಸೊಸೈಟಿ ಹಿಂಗ್ ಹೋಗ್ತೀವಿ ಅಂದ್ರೆ ವಾಪಸ್ ಅಲ್ಲಿಗೆ ಕರ್ಕೊಂಡ್ಬಂದ್ಬಿಡುತ್ತೆ. ಆವಾಗ ಏನ್ ಮಾಡ್ಬೇಕಾಗತ್ತೆ, ಸೊಸೈಟಿನ ಕೆಲವಷ್ಟು ಬದಲಾವಣೆ ಆಗ್ಬೇಕು. ಅದನ್ನೇ ಕರೆದ್ರು ಪ್ರಳಯ ಅಂತ. ಒಟ್ನಲ್ಲಿ ಎಲ್ಲ ಕೂಡ ಒಂದಕ್ಕೊಂದು ಇಂಟರ್ಲಿಂಕ್ಡ್. ಇನ್ನ ಕಲ್ಕಿ ತತ್ವದಲ್ಲಿ ಹೇಳಿದ್ದು ಅದೇ, ಕಲ್ಕಿ ಭಗವಾನ್ ಮನುಷ್ಯ ರೂಪದಲ್ಲಿ ಬರ್ತಾರೋ ಇಲ್ವೋ, ಆದ್ರೆ ನಮ್ಮಲ್ಲಿ ಆ ಉತ್ತೇಜನನ ತುಂಬೋ ಕೆಲಸ ಮಾಡ್ತಾರೆ. ನೀನು ಈ ಹಾದಿನಲ್ಲಿ ಹೋಗಪ್ಪ, ನಿನ್ನನ್ನ ನಾನು ಕಾಪಾಡೋ ಕೆಲಸ ಮಾಡ್ತೀನಿ ಯಾವುದೋ ಒಂದು ರೂಪದಲ್ಲಿ ಅಂತ ಹೇಳ್ತಾರೆ. ಒಬ್ಬೊಬ್ರು ಕಮೆಂಟ್ಸ್ ಅಲ್ಲಿ ಹಾಕ್ತಾ ಇರ್ತಾರೆ, ಸರ್ ನಂಗೆ 65 ವರ್ಷ, ನಾನು ಇನ್ನು ಎಷ್ಟು ವರ್ಷ ಬದುಕ್ತೀನೋ ಗೊತ್ತಿಲ್ಲ, ನಾನು ಹೇಗೆ ಈ ದಾರಿಗೆ ಹೋಗೋದು? ಕಲ್ಕಿ ಭಗವಾನ್ ಇವಾಗ ಬರ್ತಾರೆ, ಮುಂದಿನ ವರ್ಷ ಬರ್ತಾರೆ, ನಾವು ಕೇಳ್ತಾ ಇದೀವಿ ಕೇಳ್ತಾ ಇದೀವಿ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ? ಇದಕ್ಕೆ ಉತ್ತರ ಯಾರ ಹತ್ರನೂ ಸಿಗೋದಿಲ್ಲ. ಇನ್ನ ಮೇನ್ ಆಗಿ ಕಲ್ಕಿ ತತ್ವಗಳ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೆ. ನಮ್ಮಲ್ಲೂ ಕಲ್ಕಿಯ ಅಂಶ ಅನ್ನೋದು ನಾವು ಇನ್ಕ್ಲೂಡ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಆ ತತ್ವಗಳನ್ನ ಫಾಲೋ ಮಾಡೋದ್ರಿಂದ. ಸಿಂಪಲ್ ಆಗಿ ಕಲ್ಕಿ ತತ್ವಗಳನ್ನ ನಾವು ತಿಳ್ಕೊಳ್ಳೋದಾದ್ರೆ, ಅಧರ್ಮ ಅನ್ನೋದು ತುಂಬಾ ಪೀಕ್ ಹೋಗುತ್ತೆ, ಎಲ್ಲರೂ ಸ್ವಾರ್ಥಿಗಳಾಗಿರ್ತಾರೆ, ಅವರ ಅನುಕೂಲಕ್ಕೋಸ್ಕರ ಬೇರೆಯವ್ರನ್ನ ಹಾಳು ಮಾಡಾಗಿ ಸರಿ ನಾ ಬದುಕ್ಬೇಕು ಅಂತ ಖುಷಿಯಾಗಿ ಬದುಕೋದಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾ ಇರ್ತಾರೆ. ಅಂಥದ್ದನ್ನ ನಾಶ ಮಾಡಬೇಕು, ಸದಾಚಾರ ಧರ್ಮನ ಮತ್ತೆ ಸೃಷ್ಟಿ ಮಾಡ್ಬೇಕು ಅನ್ನೋದು ಕಲ್ಕಿಯ ಮೊದಲನೇ ತತ್ವ. ಅಂದ್ರೆ ಸತ್ಯಯುಗ ಶುರು ಆಗೋದಕ್ಕೆ ಮುಂಚೆ ಎಷ್ಟೋ ಈ ಅಧರ್ಮದ ಹಾದಿನಲ್ಲಿದ್ದವ್ರನ್ನ ಅಂತ್ಯ ಮಾಡಬೇಕು. ಅದಾದ ಮೇಲೆ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥತೆಯಿಂದ ಯಾರು ಬದುಕ್ತಾ ಇರ್ತಾರೆ, ಒಳ್ಳೆ ಮಾರ್ಗದಲ್ಲಿ ಸೊಸೈಟಿನ ಕಟ್ತಾ ಇರ್ತಾರೆ, ಅಂಥವ್ರಿಗೆ ಒಂದು ದಾರಿ ದೀಪ ಮಾಡ್ಕೊಡ್ಬೇಕು, ಇಲ್ಲ ದಾರಿ ಮಾಡ್ಕೊಡ್ಬೇಕು ಅನ್ನೋದು ಕಲ್ಕಿಯ ತತ್ವ. ಇನ್ನ ಒಂದು ತತ್ವ ಹೇಳುತ್ತೆ, ನಿನ್ನ ಒರಿಜಿನಲ್ ಸ್ವಭಾವ ಏನಿದೆ ಆ ರೀತಿ ಬದುಕು, ಬೇರೆಯವ್ರಿಗೋಸ್ಕರ ಸ್ವಲ್ಪ ಅಸ್ವಾಭಾವಿಕವಾಗಿ ಅಂದ್ರೆ ನಾಟಕೀಯವಾಗಿ ಜೀವನ ನಡೆಸಬೇಡ ಅಂತ ಹೇಳುತ್ತೆ. ಬೇರೆಯವ್ರಿಗೋಸ್ಕರ ಇಲ್ಲ ಸೊಸೈಟಿಗೋಸ್ಕರ ಎದುರುಕೊಂಡು ತಾತ್ವಿಕವಾದ ಜೀವನ ನಡೆಸ್ತೀವಿ, ಅದರಿಂದ ಹೊರಗಡೆ ಬಾ, ನಿನ್ನ ಸ್ವಭಾವ ಏನು ನೀನ್ ಫಸ್ಟ್ ತಿಳ್ಕೊ ಅಂತಾನೂ ಹೇಳುತ್ತೆ ಕಲ್ಕಿ ತತ್ವ. ಇದನ್ನೆಲ್ಲ ನಾವು ಮಾಡಿದ್ರೆ ಸಾಕು, ಕಲ್ಕಿ ಭಗವಾನ್ ನಮ್ ಜೊತೆಗೆ ಇದ್ದಾನೆ ಅಂತಾನೆ ಅನ್ಕೋಬಹುದು. ಇನ್ನ ಒಂದು ತತ್ವ ಹೇಳುತ್ತೆ, ದುಷ್ಟ ಪ್ರಪಂಚದಲ್ಲಿ ದುಷ್ಟತ್ವ ಜಾಸ್ತಿ ಆಗೋಗಿದೆ, ಅದನ್ನ ಆದಷ್ಟು ಸರಿ ಮಾಡೋ ಕೆಲಸ ಮಾಡು, ಮೊದಲು ನೀನ್ ಸರಿಯಾಗು ಅಂತಾನೂ ಹೇಳುತ್ತೆ. ಆತ್ಮ ಶುದ್ಧೀಕರಣ, ಆಂತರಿಕ ಶುದ್ಧೀಕರಣ, ನಿನ್ನನ್ನು ನೀನ್ ಶುದ್ಧಿ ಮಾಡ್ಕೋ, ಆಮೇಲೆ ನೀನ್ ಸುತ್ತಮುತ್ತ ಇರುವಂತದನ್ನ ಶುದ್ಧಿ ಮಾಡೋ ಪ್ರಯತ್ನ ಮಾಡು. ಆಗುತ್ತೆ ಬಿಡುತ್ತೆ ಯೋಚನೆ ಮಾಡೋದಕ್ಕೆ ಹೋಗ್ಬೇಡ, ಶುದ್ಧಿ ಮಾಡೋ ಪ್ರಯತ್ನ ಮಾಡು. ಆಧ್ಯಾತ್ಮಿಕತೆ ಅನ್ನೋದು ಅವನತಿಯ ಅಂತ್ಯದಲ್ಲಿದೆ. ಅಂದ್ರೆ ಆಧ್ಯಾತ್ಮಿಕತೆ ಹೆಸರಲ್ಲಿ ಎಷ್ಟೋ ಜನ ಮೂಢತ್ವನ ಜನರ ತಲೆಯಲ್ಲಿ ತುಂಬ್ತಾ ಇದ್ದಾರೆ. ಅದರಿಂದ ಜನರನ್ನ ಹೊರಗಡೆ ಕರ್ಕೊಂಬ, ಆಧ್ಯಾತ್ಮಿಕ ಜಾಗೃತಿನ ಮೂಡಿಸು, ನಿಜವಾದ ಆಧ್ಯಾತ್ಮಿಕತೆ ಏನು ಅಂತ ಜನರಿಗೆ ತಿಳಿಸು ಅಂತನೂ ಹೇಳುತ್ತೆ ಈ ಕಲ್ಕಿ ತತ್ವ. ಅದನ್ನ ನಾವು ಮಾಡ್ಬೇಕಾಗತ್ತೆ. ಅರ್ಥ ಮಾಡ್ಕೊಳ್ಳಿ, ಸಿಂಪಲ್ ಆಗಿ ಕಲ್ಕಿ ತತ್ವಗಳು ಏನೇನು ಹೇಳಿದೆ ಅಂತ ತಿಳ್ಕೊಂಡ್ರೆ ಸಾಕು, ನಾವು ಇಲ್ಲಿ ಮುಗ್ದೋಗುತ್ತೆ. ಅದನ್ನು ಬಿಟ್ಟು ಸುಮ್ಮನೆ ನಾವು ಕಲ್ಕಿ ಭಗವಾನ್ ಕಾಯ್ತೀವಿ, ಧರ್ಮದ ಹಾದಿನಲ್ಲಿ ಹೋಗ್ತೀವಿ, ಆದ್ರೆ ನಾವು ಮಾಡ್ತಾ ಇರೋದು ಅಧರ್ಮನೇ. ಅದೇ ಸೊಸೈಟಿನಲ್ಲಿ ಬದುಕ್ತಾ ಇರ್ತೀವಿ. ಎಲ್ಲಿ ತನಕ ನಾವು ಕರೆಕ್ಷನ್ ಮಾಡೋದಕ್ಕೆ ಟ್ರೈ ಮಾಡೋದೇ ಇಲ್ವೋ, ಎಲ್ಲಿ ತನಕ ಅಂಥದ್ದಕ್ಕೆ ಸಪೋರ್ಟ್ ಮಾಡ್ತಾ ಇರ್ತೀವೋ, ಈಗ ನಾನು ಹೇಳಿದ್ನಲ್ಲ ಆಧ್ಯಾತ್ಮಿಕ ಮೂಢತ್ವಕ್ಕೆ ಇಲ್ಲ ಕೆಟ್ಟದಕ್ಕೆ ಸಪೋರ್ಟ್ ಮಾಡ್ತಾನೆ ಇರ್ತೀವೋ, ನಾವು ಕೂಡ ಅಧರ್ಮದ ಹಾದಿನಲ್ಲಿ ಒನ್ ಆಫ್ the member ಆಗಿರ್ತೀವಿ ಅನ್ನೋದಷ್ಟೇ. ಇದು ವಿನಾಶದ ಒಂದು ಚಕ್ರ ಅಂತಾನೆ ಇಟ್ಕೊಳ್ಳಿ. ಈ ವಿನಾಶ ಆಗೋದಕ್ಕೂ ಮುಂಚೆ ಒಂದು ದೊಡ್ಡ ಯುದ್ಧ ಆಗುತ್ತೆ, ಅದು ಧರ್ಮ ಮತ್ತೆ ಅಧರ್ಮದ ವಿರುದ್ಧ. ಕೆಲವೊಂದು ಅಂತ್ಯ ಆಗ್ಲೇಬೇಕು, ಅದು ಪ್ರಕೃತಿ ನಿಯಮ. ಅಂಥದ್ದಕ್ಕೆ ಸಾಕ್ಷಿ ಆಗುತ್ತೆ ಈ ತತ್ವಗಳು. ನಿಮ್ಮಲ್ಲಿ ಸದ್ಗುಣನ ಬೆಳೆಸ್ಕೋ, ದೈವಿಕ ಶಕ್ತಿ ಅನ್ನೋದು ನಿಮ್ಮಲ್ಲಿ ಆಟೋಮೆಟಿಕಲಿ ಇನ್ಕ್ಲೂಡ್ ಆಗ್ತಾ ಹೋಗುತ್ತೆ. ಯಾವುದೋ ಒಂದು ರೂಪದಲ್ಲಿ ನಿಮ್ಮಲ್ಲಿ ಒಂದು ಶಕ್ತಿ ಸೇರ್ಕೊಳ್ಳುತ್ತೆ. ಯಾವಾಗ ನಾವು ಧರ್ಮದ ಹಾದಿನಲ್ಲಿದ್ದಾಗ ಪ್ಲಸ್ ಸದ್ಗುಣದ ಹಾದಿನಲ್ಲಿದ್ದಾಗ ಅದು ಆಟೋಮೆಟಿಕಲಿ ನಮ್ಮನ್ನ ಆ ದಾರಿ ಕರ್ಕೊಂಡು ಹೋಗುತ್ತೆ. ಇನ್ನು ಮಾನವೀಯತೆಯನ್ನ ಮೆರಿ ಅಂತನೂ ಕೂಡ ಹೇಳುತ್ತೆ. ಏನು ವ್ಯಾಲ್ಯೂ ಕೊಡು ಮಾನವೀಯತೆಗೆ, ಮನುಷ್ಯತ್ವ ಅಂದ್ರೆ ಏನು ತಿಳ್ಕೊ, ಅನ್ಯಾಯ ಅಧರ್ಮ ಇದ್ರ ಬಗ್ಗೆ ಮಾತಾಡ್ತೀವಿ, ಮತ್ತೆ ಅದೇ ಹಾದಿನಲ್ಲಿ ಹೋಗ್ತೀವಿ, ಅದರಿಂದ ಹೊರಗಡೆ ಬಾ ಅಂತ ಕೂಡ ತಿಳಿಸುತ್ತೆ. ಪ್ರಯತ್ನ ನೀನ್ ಮಾಡು, ಫಲಾಫಲದ ಬಗ್ಗೆ ಅಪೇಕ್ಷೆ ಇಟ್ಕೋಬೇಡ, ಅದು ಮುಂದೆ ಯಾವತ್ತೋ ಒಂದು ದಿನ ಆಗ್ಬೋದು. ಅದಾಗದೇ ಇದ್ದಾಗ ನಾನು ಯಾವುದೋ ಒಂದು ರೂಪದಲ್ಲಿ ಬಂದು ಅದನ್ನ ಸರಿ ಮಾಡೋ ಕೆಲಸ ಮಾಡ್ತೀನಿ ಅಂತಾನೆ ಪರಮಾತ್ಮ ಹೇಳಿರೋದು. ಇದು ಪುರಾಣಗಳಲ್ಲೂ ಬರ್ದಿರೋದು ಹಾಗೇನೆ. ನಾವು ಅರ್ಥ ಮಾಡ್ಕೊಂಡಿರೋದು ಒಬ್ಬೊಬ್ರು ಹೇಳಿರೋ ಕತೆಗಳ ಮೇಲೆ. ಏಕೆಂದ್ರೆ ಮೀಡಿಯಾಗಳು TRPಗೋಸ್ಕರ 108 ವಿಷಯಗಳನ್ನ ಸ್ವಲ್ಪ ಜಾಸ್ತಿ ಉಪ್ಪು ಸೊಪ್ಪು ಹಾಕಿ ತಿಳಿಸ್ಬಿಟ್ಟಿರುತ್ತೆ, ಅದೇ ಸತ್ಯ ಅನ್ಕೊಂಡಿರ್ತೀವಿ. ಅದಕ್ಕೆ ಸ್ವಲ್ಪ ಇದರಿಂದ ಹೊರಗಡೆ ಬಾ, ಆಧ್ಯಾತ್ಮಿಕ ಜಾಗೃತಿನ ಮಾಡ್ಕೋ. ಫಸ್ಟು ನೀನ್ ಯಾರು, ನೀನ್ ಏಂತಕ್ ಬಂದಿದೀಯಾ ಅನ್ನೋದನ್ನ ತಿಳ್ಕೊಳ್ತಾ ಹೋಗು. ಅದನ್ನ ಬಿಟ್ಟು ಯಾರೋ ಹೇಳಿದ್ರು ನಾ ಫಾಲೋ ಮಾಡ್ತೀನಿ ಅಂತ ಹೋಗ್ಲೇಬೇಡ ಅಂತಾನೆ ತಿಳಿಸುತ್ತೆ. ಪರಿವರ್ತನೆ ಮಾಡ್ಕೋ, ಪರಿವರ್ತಕನಾಗು. ಅಂದ್ರೆ ನಿನ್ನಲ್ಲಿ ಆ ಪರಿವರ್ತನೆ ಶಕ್ತಿ ಇದೆ, ಪ್ರಕೃತಿನ ಬದಲಾಯಿಸುವಂಥದ್ದು, ಪ್ರಕೃತಿ ಜೊತೆ ಇರುವಂತವ್ರನ್ನ ಬದಲಾಯಿಸುವಂಥದ್ದು, ಅಂಥದಕ್ಕೆ ನೀನು ಒಬ್ಬ ಸಾಕ್ಷಿಯಾಗು ಅಂತಾನೆ ಹೇಳುತ್ತೆ. ಕಲ್ಕಿ ಅವತಾರ ಅನ್ನೋದು ಬಾಹ್ಯ ರಕ್ಷಕ ಅಲ್ಲ. ಅಂದ್ರೆ ಯಾವುದೋ ಒಂದು ರೂಪದಲ್ಲಿ ಬಂದು, ದೇಹದ ರೂಪದಲ್ಲಿ ಬಂದು ನಮ್ಮನ್ನ ಕಾಪಾಡ್ತಾನೆ ಅನ್ನೋದಕ್ಕಿಂತ ನಾವು ಆಂತರಿಕವಾಗಿ ಅವನನ್ನ ಸ್ಮರಿಸಿದ್ರೆ ಭಗವಂತ ನಮ್ಮಲ್ಲೂ ಕೂಡ ಅಂತ ಶಕ್ತಿನ ತುಂಬ್ತಾನೆ ಅನ್ನೋದೇ ಕಲ್ಕಿ ಮೇನ್ ತತ್ವ. ಇಲ್ಲಿ ಕಲಿನ ಯಾರೂ ಕೂಡ ನೋಡಿಲ್ಲ ಇಲ್ಲಿ ತನಕ. ಕಲಿ ಸ್ವರೂಪ ಎಲ್ಲರಲ್ಲೂ ಇದೆ, ಆದ್ರೆ ಆ ಕಲಿನ ಕೊಲ್ಲೋ ಕೆಲಸ ಮಾಡು ಅಂತ ಹೇಳ್ತು ಕಲ್ಕಿ ತತ್ವ. ಕಲಿ ನಮ್ಮಲ್ಲೂ ಕೂಡ ಒಂದು ಅಂಶವಾಗಿ ಇದ್ದಾನೆ, ಅಂತ ಕಲಿನ ಕೊಲ್ಲೋ ಕೆಲಸ ಮಾಡು. ಆವಾಗ ಕಲ್ಕಿ ಅಂಶ ನಮ್ಮಲ್ಲೂ ಸೇರ್ಕೊಳ್ಳುತ್ತೆ. ಕಲ್ಕಿನ ನಮ್ಮಲ್ಲಿ ಸೇರಿಸ್ಕೋಬೇಕು ಅಂದ್ರೆ ಏನೇನ ಕೊಲ್ಬೇಕು ಅಂತ ತಿಳ್ಕೊ ಫಸ್ಟು. ಅದೇ ಆಧ್ಯಾತ್ಮಿಕ ಜಾಗೃತಿ. ನಮ್ಮಲ್ಲಿರುವಂಥ ಕಲಿ ಅಂಶನ ದೂರ ಮಾಡು ಸಾಕು, ಕಲ್ಕಿ ನಮ್ ಜೊತೆಗೆ ಇರ್ತಾನೆ ಅಂತ ತಿಳಿಸು.
ಈಗ ಭೂಮಿ ಮೇಲಿರುವಂತ ಎಲ್ಲಾ ಮನುಷ್ಯರಲ್ಲೂ ಕಲಿಯ ತತ್ವ ಅನ್ನೋದು ಇದ್ದೇ ಇದೆ. ಅಂದ್ರೆ ಕಲಿಯ ಅಂಶ, ನೆಗೆಟಿವಿಟಿ, ಆಸೆ ಇದೆಲ್ಲ ಇದ್ದೇ ಇದೆ. ಅದರಿಂದ ಹೊರಗಡೆ ಬರೋದಕ್ಕಾಗೋದೇ ಇಲ್ಲ ಅಂತ ಪರಿಸ್ಥಿತಿನಲ್ಲಿ ಇದ್ದೀವಿ. ಆದ್ರೆ ಕೆಲವೊಬ್ರು ಅದರಿಂದ ಹೊರಗಡೆ ಬಂದ್ಬಿಟ್ಟಿದ್ದಾರೆ. ಮೋಹ, ಆಸೆ, ಕಾಮ 108 ಹೆಸರಲ್ಲಿ ಹೇಳ್ಬೋದು. ನಾನು ನನ್ನಿಂದ ನಾನ್ ಮಾಡ್ದೆ, ನಾನ್ ಮಾಡ್ಬೇಕು ಅನ್ನೋದು ಇದೆಯಲ್ಲ, ನಾನು ಯಾವುದೋ ಒಂದು ಕಾರಣಕ್ಕೆ ಮಾಡ್ಬೇಕು, ಕಾರಣಗಳು 108 ಇರ್ಬೋದು, ಆದ್ರೆ ಸ್ವಾರ್ಥ ಇಲ್ಲದೆ ಮಾಡ್ತಾರಲ್ಲ ಅಂಥವ್ರ ಜೊತೆ ಕಲ್ಕಿ ಇರ್ತಾನೆ. ಯಾವುದು ಆಸೆ ಪಡದೆ ಮೋಹ ಇಲ್ಲದೆ ಮಾಡ್ತಾರಲ್ಲ ಅಂಥವ್ರ ಜೊತೆ ಕಲ್ಕಿ ಇರ್ತಾನೆ ಅಂತ ತಿಳಿಸು ಇನ್ನೊಂದು ತತ್ವ. ಆಮೇಲೆ ಈ ತರದ ತತ್ವಗಳನ್ನ ಆಧರಿಸಿದ್ರೆ ಸಾಕು, ಕಲ್ಕಿ ನಮ್ ಜೊತೆಗೆ ಇರ್ತಾನೆ. ಯಾರು ಏನಾದ್ರೂ ಮಾಡ್ಕೊಳ್ಳಿ, ನಾನು ನನ್ನ ಕೈಲಾಗೋ ಮಟ್ಟಿಗೆ ಬದಲಾಯಿಸೋ ಪ್ರಯತ್ನ ಮಾಡ್ತೀನಿ, ಆಗ್ಲಿಲ್ವಾ ಅದು ಭಗವಂತ ನೋಡ್ಕೊಳ್ತಾನೆ, ಪ್ರಯತ್ನ ಮಾಡ್ತೀನಿ ಅಂತ ಮಾಡಿದ್ರೆ ಸಾಕು, ಕಲ್ಕಿ ನಮ್ ಜೊತೆ ಇರ್ತಾನೆ. ತುಂಬಾ ಈ ತರದ ವಿಷಯಗಳಿದಾವೆ. ಆದ್ರೆ ಎಷ್ಟೋ ಮೀಡಿಯಾಗಳು TRPಗೋಸ್ಕರ ಹಾಗೆ ಹೀಗೆ ಈ ರೀತಿ ಹೊಡೆದಾಟ ಮಾಡ್ಬೇಕು. ಹೌದು, ಸಮಯ ಬಂದಾಗ ಹೊಡೆದಾಟ ಮಾಡ್ಬೇಕಾದ್ರೆ ಎಲ್ಲಾ ಟೈಮಲ್ಲೂ ಅವಶ್ಯಕತೆ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋ. ಫಸ್ಟ್ ನಮ್ಮನ್ನ ನಾವು ಜಾಗೃತಿ ಮಾಡ್ಕೋಬೇಕು. ಯಾರೋ ಹೇಳಿದ್ದನ್ನ ಕೇಳಿ ನಾವು ಬದುಕ್ತೀವಿ ಅನ್ನೋದನ್ನ ಹೋಗ್ಬೇಡಿ ಅಂತಾನೆ ತಿಳಿಸ್ತಾ ಇದೆ ಕಲ್ಕಿ ತತ್ವ. ಇನ್ನು ಉಳಿದಿದ್ದು ನಿಮಗ್ ಬಿಟ್ಟಿದ್ದು. ಯಾಕೆ ಅಂದ್ರೆ 108 ಜನ 108 ಹೇಳ್ಬೋದು. ನಿಮ್ಮನ್ನ ನೀವು ತಿಳ್ಕೊಳ್ಳಿ, ಯಾವ್ದು ಸತ್ಯ, ಯಾವ್ದು ಅಧರ್ಮ, ಯಾವ್ದು ನ್ಯಾಯ, ಯಾವ್ದು ಅನ್ಯಾಯ ಅಂತ ತಿಳ್ಕೊಳ್ತಾ ಹೋದ್ರೆ ಸಾಕು, ನಮ್ಮಲ್ಲೇ ಕಲ್ಕಿ ಅನ್ನೋದು ಸೇರ್ಕೊಳ್ತಾ ಹೋಗುತ್ತೆ. ಕಲ್ಕಿ ಅಂಶ ಅನ್ನೋದು ನಮ್ಮಲ್ಲಿ ಸೇರ್ಕೊಳ್ತಾ ಹೋಗುತ್ತೆ. ಅಷ್ಟೇ ಕಲ್ಕಿ ತತ್ವ ತಿಳಿಸಿದ್ದು. ನಮ್ಮಲ್ಲಿರುವಂತ ಕಲಿನ ಅಂತ್ಯ ಮಾಡು ಫಸ್ಟು, ಅದಾದ ಮೇಲೆ ಕಲ್ಕಿ ಭಗವಂತ ಬರ್ತಾನೆ ಅಂತ ಕಾಯೋಣ. ಫಸ್ಟ್ ನಮ್ಮಲ್ಲೇ ಕಲಿ ತತ್ವನ ತುಂಬ್ಕೊಂಡ್ಬಿಟ್ಟು ಕಲಿ ಗುಣಗಳನ್ನ ಬೆಳೆಸ್ಕೊಂಡ್ಬಿಟ್ಟು ಕೊನೆಗೆ ಕಲ್ಕಿ ಬರ್ತಾನೆ, ನಮ್ಮನ್ ಸರಿ ಮಾಡ್ತಾನೆ ಅಂದ್ರೆ ಯಾವ ಲೆಕ್ಕದಲ್ಲಿ ಸರಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ತಿಳಿಸು ಕಲ್ಕಿ ತತ್ವಗಳು. ಒಬ್ಬೊಬ್ರು ಅನಿಸಿಕೆ ಒಂದೊಂದು ರೀತಿ ಇರುತ್ತೆ, ಒಬ್ಬೊಬ್ರು ಅನುಭವ ಒಂದೊಂದು ರೀತಿ ಇರುತ್ತೆ. ನಾವು ಹೇಳಿದ್ದೇ ಸರಿ ಅನ್ನೋರು ಎಷ್ಟೋ ಜನ ಇರ್ತಾರೆ, ಅದಕ್ಕೇನು ಹೇಳೋದಕ್ಕಾಗೋದಿಲ್ಲ, ಅಂಥವ್ರಿಗೆ ಏನು ತಿಳಿಸೋದಕ್ಕೂ ಆಗೋದೇ ಇಲ್ಲ. ಸರಿ, ನಿನ್ ದಾರಿನಲ್ಲಿ ನೀನು ಹೋಗಪ್ಪ, ನನ್ನ ದಾರಿನಲ್ಲಿ ನಾನ್ ಬರ್ತೀನಿ ಅಂತಾನೆ ಹೋಗ್ಲೇಬೇಕಾಗತ್ತೆ. ಅಂತ ಪರಿಸ್ಥಿತಿ ನಾವು ಬದುಕ್ತಾ ಇದೀವಿ. ಒಟ್ನಲ್ಲಿ ನಮ್ಮಲ್ಲಿರುವಂತ ಕಲಿನ ಅಂತ್ಯ ಮಾಡಿದ್ರೆ ಕಲ್ಕಿ ಜಾಗೃತಿ ಆಗ್ತಾನೆ ಅನ್ನೋದು ಮಾತ್ರ ಸತ್ಯ. ಇನ್ನ ಈ ಥರದ್ದು ಎಷ್ಟೋ ವಿಷಯಗಳಿದೆ ಜಾಗೃತಿ ಮಾಡಿಸುವಂಥದ್ದು, ತಿಳಿಸ್ತಾ ಹೋಗ್ತೀನಿ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೊಳ್ಳಿ, ಇಲ್ಲದೇ ಇದ್ದವ್ರು ತಲೆ ಕೆಡಿಸ್ಕೊಬಿಡಿ, ಆರಾಮಾಗಿರಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.